ಮಾದಿಗರಿಗೆ ಜನಸಂಖ್ಯೆಯಲ್ಲಿ ನಂಬರ್‌ಒನ್ ಸ್ಥಾನ ಕೊಡಲು ಸರ್ಕಾರ ಸಿದ್ಧವಿಲ್ಲ: ಅರುಣ್‌ಕುಮಾರ್. ಕಾಂಗ್ರೆಸ್ ಸರ್ಕಾರ ಏನೇ ಕುತಂತ್ರ ಮಾಡಿದರೂ ಆರು ತಿಂಗಳಲ್ಲಿ ಬಣ್ಣ ಬಯಲಾಗುತ್ತದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಮೇ ಐದರಿಂದ ನಡೆಯುವ ಪರಿಶಿಷ್ಟ ಜಾತಿ ಗಣತಿ ಸಮೀಕ್ಷೆಯ ಮೂಲ ಉದ್ದೇಶವೇ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡುವ ಹುನ್ನಾರವಾಗಿದ್ದು, ರಾಜ್ಯ ಸರ್ಕಾರ ಮಾದಿಗರ ವಿರೋಧಿ ಧೋರಣೆ ಅನುಸರಿಸುತ್ತಿದೆ ಎಂದು ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆ ಅಧ್ಯಕ್ಷ ಎಸ್ ಅರುಣ್‌ಕುಮಾರ್ ಆರೋಪಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ನ್ಯಾಯಮೂರ್ತಿ ಸದಾಶಿವ ಆಯೋಗ, ಎಜೆ ಮಾಧುಸ್ವಾಮಿ ಸಮಿತಿ ಹಾಗೂ ಕಾಂತರಾಜು ವರದಿ ಇರಬಹುದು. ಈ ಮೂರು ವರದಿಗಳು ಹೇಳಿದೆ ರಾಜ್ಯದಲ್ಲಿ ಮಾದಿಗರೇ ಜನಸಂಖ್ಯೆಯಲ್ಲಿ ಹೆಚ್ಚು ಇದ್ದಾರೆ ಎಂದು ಸ್ಪಷ್ಟವಾಗಿ ಹೇಳಿದೆ. ಆದರೂ ಕೂಡ ಸರ್ಕಾರ ಮಾದಿಗರಿಗೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಂಬರ್‌ಒನ್ ಸ್ಥಾನ ಕೊಡಲು ಸಿದ್ಧವಿಲ್ಲದೆ ಹೇಗಾದರೂ ಕುತಂತ್ರ ಮಾಡಿ ಮಾದಿಗರಿಗೆ ಅನ್ಯಾಯ ಮಾಡಬೇಕೆಂದು ಪರಿಶಿಷ್ಟ ಜಾತಿ ಗಣತಿ ಸಮೀಕ್ಷೆ ಮಾಡುತ್ತಿದೆ ಎಂದು ಕಿಡಿ ಕಾರಿದರು. ಸರ್ಕಾರ ಏನೇ ಷಡ್ಯಂತ್ರ ಮಾಡಿದರೂ ಮೇ ಐದರಿಂದ ನಡೆಯುವ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಮಾದಿಗರು ಎಲ್ಲಾ ವಿಚಾರದಲ್ಲೂ ಜಾಗೃತರಾಗಿದ್ದೇವೆ. ಮಾದಿಗರಿಗೆ ಅನ್ಯಾಯ ಮಾಡಿ ಜನಸಂಖ್ಯೆಯನ್ನು ನಂಬರ್‌ಒನ್ ಸ್ಥಾನದಿಂದ ಕೆಳಗಿಳಿಸುವ ಹುನ್ನಾರ ಸರ್ಕಾರ ಮಾಡುತ್ತಿದೆ. ನೀವು ಏನೇ ಹುನ್ನಾರ ಮಾಡಿದರೂ ಅದಕ್ಕೆ ಜೀವ ಇರುವುದು ಮುಂದಿನ ರಾಷ್ಟ್ರೀಯ ಸಮೀಕ್ಷೆ ತನಕ. ನೀವು ಏನೇ ಕುತಂತ್ರ ಮಾಡಿದರೂ ಆರು ತಿಂಗಳಲ್ಲೇ ಕಾಂಗ್ರೆಸ್ ಸರ್ಕಾರದ ಬಣ್ಣ ಬಯಲಾಗುತ್ತದೆ ಎಂದರು. ಸರ್ಕಾರ ಮೇ ಐದರಿಂದ ನಡೆಸುವ ಪರಿಶಿಷ್ಟ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಸಮುದಾಯದವರು ಕಡ್ಡಾಯವಾಗಿ ಮಾದಿಗ ಎಂದು ನಮೂದಿಸಬೇಕು ಎಂದು ಮನವಿ ಮಾಡಿದರು. ವೇದಿಕೆ ಪ್ರಧಾನ ಕಾರ್ಯದರ್ಶಿ ಬೂದಿತಿಟ್ಟು ರಾಜೇಂದ್ರ ಮಾತನಾಡಿ, ಜಿಲ್ಲೆಯ ಕಾಡಂಚಿನ ಪ್ರದೇಶದಲ್ಲಿರುವ ಮಾದಿಗ ಸಮುದಾಯದ ಗ್ರಾಮಗಳನ್ನು ಗುರುತಿಸಿ ಮನೆ ಮನೆಗೂ ಸಮೀಕ್ಷೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆ ಉಪಾಧ್ಯಕ್ಷ ಎಂ ಶಿವಕುಮಾರ್ ಬೆಳತ್ತೂರು, ಎಂ ದಾಸಯ್ಯ, ಮಾಳಪ್ಪ, ಮುತ್ತುರಾಜು, ಗಂಗಾಧರ್, ಪರಿಶಿವಮೂರ್ತಿ ಹಾಜರಿದ್ದರು. ವರದಿ Hommananjunda Nayaka, N K S TV four, Chamarajanagar.
ಏನು ಪರಿಶಿಷ್ಟ ಜಾತಿ ಒಳಗಡೆ ಈ ಐದನೇ ತಾರೀಕಿಂತ ಸರ್ವೆ ನಡೀತಾ ಇದೆ. ಆ ಸರ್ವೆ ಮಾಡ್ತಾರಂತ ಮೂಲ ಉದ್ದೇಶನೇ ಮಾದಿಗರನ್ನ ಒಲೆಯರ್ನ ಒಂದೇ ಗುಂಪು ಹಾಕ್ಲಿಕ್ಕೆ ಮಾಡ್ತಾರಂತ ಈ ಸರ್ಕಾರದ ಸಂಚು. ಮೂರು ವರದಿಗಳು ಹೇಳಿದೆ, ಸದಾಶಿವ ಆಯೋಗ ಇರ್ಬೋದು, ಎ ಜೆ ಮಾಧುಸ್ವಾಮಿ ಕಮಿಟಿ ವರದಿ ಇರ್ಬೋದು, ಅಥವಾ ಕಾಂತರಾಜ್ ವರದಿ ಇರ್ಬೋದು. ಮೂರು ವರದಿನೂ ಹೇಳಿದೆ ಮಾದಿಗರೇ ಜನಸಂಖ್ಯೆಲೂ ನಂಬರ್ ಒನ್ ಅಂತ. Socio economic backward more backward ನಲ್ಲೂ ಕೂಡ ಸದಾಶಿವ ಆಯೋಗ ಮಾದಿಗರನ್ನೇ ಹಿಂದಿರೋರು, ಜನಸಂಖ್ಯೆಯಲ್ಲೂ ಜಾಸ್ತಿ ಇರೋರು ಅನ್ನಂತ ವಿಚಾರನ ಬಹಳ ಸ್ಪಷ್ಟವಾಗಿ ಹೇಳಿದೆ. ಎಲ್ಲ ಇದ್ರೂ ಸಹ ಇದು ಯಾಕೆ ಮಾಡ್ತಾ ಇದೆ ಅಂತ ಅಂದ್ರೆ, ಈ ಸರ್ಕಾರಕ್ಕೆ ಮಾದಿಗರಿಗೆ ನಂಬರ್‌ಒನ್ ಸ್ಥಾನ ಕೊಡೋಕ್ಕೆ ಈ ಸರ್ಕಾರ ರೆಡಿ ಇಲ್ಲ. ಹೆಂಗಾದ್ರೂ ಕುತಂತ್ರ ಮಾಡಿ ಮಾದಿಗರಿಗೆ ಒಲೆಯರಿಗೆ ಒಟ್ಟಿಗೆ ಸೇರಿಸ್ಬಿಟ್ಟು ಸಮ ಸಮ ಕೊಡಬೇಕು ಅನ್ನೋದೇ ಈ ಸರ್ಕಾರದ ಷಡ್ಯಂತ್ರ. ಇರ್ಲಿ, ಅವ್ರು ಷಡ್ಯಂತ್ರ ಮಾಡ್ಲಿ. ಈ ಐದನೇ ತಾರೀಕಿಂದ ಏನು ಸಮೀಕ್ಷೆ ನಡೀತದೆ, ನಾವು ಮಾದಿಗರು ಎಲ್ಲಾ ವಿಚಾರದಲ್ಲಿ ನಾವು ಜಾಗೃತರಾಗಿದ್ದೀವಿ. ಆ ಸಮೀಕ್ಷೆನಲ್ಲಿ ನಮ್ಮ ಜಾತಿನ ಮತ್ತು ಸೋಶಿಯೋ ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್ನ ಸರಿಯಾಗಿ ತುಂಬಲಿಕ್ಕೆ ಎಲ್ಲಾ ಥರದ ಮಾಹಿತಿ ಕೊಟ್ಟಿದ್ದೀವಿ. ಇಲ್ಲೇನಾಗಿದೆ, ಸರಿಯಾಗಿ ತುಂಬೋದೇ ಅಲ್ಲ.
ಗ್ರಾಮ ಸೇವಕರಿದ್ದಾರೆ, ಗ್ರಾಮ ಪಂಚಾಯತಿಯವರಿದ್ದಾರೆ, ಆಮೇಲೆ ಆಶಾ ಕಾರ್ಯಕರ್ತರು ಇದ್ದಾರೆ. ಅವ್ರನ್ನೆಲ್ಲ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಮನೆ ಮನೆ ಭೇಟಿ ಕೊಟ್ಟು ಪಕ್ಕ ರೀತಿಯಲ್ಲಿ ಅವ್ರನ್ನ ಭೇಟಿ ಮಾಡಿ ಅವರ ಮೂಲ ಜಾತಿ ಯಾವುದು, ನಾವು ವಲಿಯರ್ ಜಾತಿನ ನಾವು ಕಿತ್ಕೊಳಕ್ ನಾವು ಇಷ್ಟಪಡಲ್ಲ, ಲಮಣರ್ ಜಾತಿನ ಇದನ್ನ ಕಿತ್ಕೊಳಕ್ ಇಷ್ಟಪಡಲ್ಲ. ನಮ್ಮ ಜಾತಿ ಏನೈತೆ ಅದನ್ನು ಸರಿಯಾದ ರೀತಿಯಲ್ಲಿ ಅಂಕಿಅಂಶವನ್ನ ಅವ್ರನ್ನ ತಗೊಂಡು ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು ಅನ್ನೋದು ಒಂದು ಒತ್ತಡ ಇದೆ. ಆಮೇಲೆ ಸಿಟಿಯಲ್ಲಿ ಇಷ್ಟೇ, ಯಾಕಂತಂದ್ರೆ ಎಂಪ್ಲಾಯೀಸ್ಗಳು ಎಲ್ಲೇ ಹೋದ್ರು ನಮಗೆ ಮನೆ ಬಾಡಿಗೆ ಕೊಡಲ್ಲ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಅಕ್ಕಪಕ್ಕದಲ್ಲಿ ಬೇರೆ ಜಾತಿಯವರು ಇರ್ತಾರೆ, ಅವ್ರಿಗೂ ಸಹ ನಮಗೆ ಜಾತಿ ಗೊತ್ತಾಗಬಾರ್ದು ಅನ್ನೋದು ಸಹ ಸಂಕೋಚದಿಂದ ಇರ್ತಾರೆ. ಇದನ್ನ ಸಂಬಂಧಪಟ್ಟಂತ ಸಿಟಿಯಲ್ಲಿರ್ಬೋದು ಅಥವಾ ಡಿ ಸಿ ಅವರಾಗಿರ್ಬೋದು, ಇದನ್ನ ಸರಿಯಾದ ರೀತಿಯಲ್ಲಿ ಅದನ್ನ ಕ್ರಮ ತೆಗೆದುಕೊಂಡು ಪ್ರತಿಯೊಂದು ಮನೆಗೂ ಸಹ ಭೇಟಿ ಮಾಡಿ ಅದನ್ನ ಮೂಲ ಜಾತಿ ಯಾವುದು ಅದನ್ನ ಪಕ್ಕ ಮಾಡಿ ಆ ಒಂದು ಲೀಸ್ಟ್ ಅನ್ನ ಮಾಡಿ ಸರ್ಕಾರ ಕಳಿಸ್ಬೇಕು ಅಂತ ನಾವು ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ನಾವು ಮನವಿನೂ ಕೊಡ್ತಿದ್ದೀವಿ, ಮುಂದನ್ನು ಕೊಡ್ತೀವಿ ಮತ್ತು ಒತ್ತಡನೂ ಮಾಡ್ತಾ ಇದ್ದೀವಿ. ಈ ಮೀಸಲಾತಿ ಅನ್ಯಾಯ ಆಗಿರೋದ್ರಿಂದ, ನಾವು ಅಲ್ಪ ಸ್ವಲ್ಪ ವಿದ್ಯಾವಂತರಾಗಿರೋದ್ರಿಂದ, ನಮಗೆ ಗಮನಕ್ಕೆ ಬಂದಿರೋದ್ರಿಂದ ನಾವು ಮೂವತ್ತು ವರ್ಷದಿಂದ ಒಳ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಈಗ ನಾವು ಎಚ್ ಸಿ ಮಹದೇವಪ್ಪರಾಗಿರ್ಬೋದು, ಪರಮೇಶ್ವರ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಯಾಕೆ ಕೇಳ್ತಾ ಇದೀವಿ ಅಂತಂದ್ರೆ, ಅವರು ಇವತ್ತು ಅಧಿಕಾರ ಸ್ಥಾನದಲ್ಲಿದ್ದಾರೆ. ಅವ್ರನ್ನ ಬಿಟ್ಟು ನಾವ್ ಯಾರನ್ನ ಕೇಳ್ಬೇಕು? ಈ ನೋವು ನಮ್ಮನ್ನ ಹೆಂಗ್ ಕೇಳಿಸುತ್ತೆ ಅಂತಂದ್ರೆ, ಎಪ್ಪತ್ತು ವರ್ಷದಿಂದ ನಮ್ಮ ಜನಾಂಗದ ಮಕ್ಕಳಿಗೆ ಅನ್ಯಾಯ ಆಗಿದೆ. ನಾವು ಈಗ ಮಣಿಕಂಠ ಒಂದು ಕ್ವಶನ್ ಕೇಳಿದ್ರು, ನಮ್ಗೆ ಬಹಳ ಸಂತೋಷ. ನೀವು ಕೇಳ್ಬೇಕಾಗಿತ್ತು. ಯಾಕಂತಂದ್ರೆ ಭಾಸ್ಕರ್ ಪ್ರಸಾದ್, ಅರುಣ್‌ಕುಮಾರ್.